ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಯಾವತ್ತು ಬಿಡುಗಡೆ ಆಗುತ್ತೆ, ಸೊ ನಾನು ಹೇಳುವಂಥ ಡೇಟ್ನಲ್ಲೇ ಬಿಡುಗಡೆ ಆಗುತ್ತೆ ಅನ್ನೋದಕ್ಕೆ ಕೆಲವೊಂದಷ್ಟು ಸ್- ಆಧಾರಗಳ ಸಮೇತ ನಾನು ಹೇಳ್ತೀನಿ. ಏಕೆಂದರೆ ಈ ಥರದ್ದು ಕೆಲವೊಂದಷ್ಟು ಫೇಕ್ ನ್ಯೂಸ್ಗಳು ಕೂಡ ಆ, ಕೆಲವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರ್ತವೆ. ಹಾಗಾಗಿ ಕೆಲವರು ತುಂಬ ಕನ್ಫ್ಯೂಷನ್ ಒಳಗಾಗ್ತಾರೆ. ಹಾಗಾಗಿ ಅದ್ರ ಬಗ್ಗೆ ನಾನು ಪಕ್ಕ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ ಯಾರಿಗೆಲ್ಲ ಈ ಒಂದು ಪಿಎಂ ಕಿಸಾನ್ ಯೋಜನೆಯ ಹಣ ಬರುತ್ತೆ, ಯಾರಿಗೆಲ್ಲ ಬರಲ್ಲ, ನಿಮಗೆ ಯಾವ ಕಾರಣಕ್ಕೋಸ್ಕರ ಈ ಹಣ ಕೈ ತಪ್ಪಿ ಹೋಗ್ಬೋದು, ಅದು ಕೈ ತಪ್ಪಿ ಹೋಗಬಾರದು, ಬರಬೇಕು ಅಂದರೆ ನೀವು ಏನೆಲ್ಲ ಮಾಡಬೇಕಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಮರಿಬೇಡಿ. ಏಕೆಂದರೆ ಇಂಥದ್ದೇ ಮತ್ತಷ್ಟು ವಿಡಿಯೋಗಳು ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ಆ ವಿಡಿಯೋಗಳ ನೋಟಿಫಿಕೇಷನು ನಿಮಗೆ ಬರ್ತಾ ಇರುತ್ತೆ. ಸ್ನೇಹಿತರೆ, ಭಾರತ ದೇಶದಾದ್ಯಂತ ಸುಮಾರು ಎಂಟರಿಂದ ಹನ್ನೆರಡು ಕೋಟಿಗೂ ಅಧಿಕ ರೈತರು ಈ ಒಂದು ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಆದರೆ ಇದು ಈಗಾಗಲೇ ಜೂನ್ ತಿಂಗಳಲ್ಲೇ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಈ ಸಲ ಇಪ್ಪತ್ತನೇ ಕಂತಿನ ಹಣ ಮಾತ್ರ ಒಂದು ತಿಂಗಳು ಲೇಟ್ ಆಗಿದೆ. ಆದರೂ ಕೂಡ ಈ ಜುಲೈ ತಿಂಗಳಲ್ಲಿ ಅದು ಅಧಿಕೃತವಾಗಿ ಘೋಷಣೆ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಏನಂದರೆ, ಹದಿನೆಂಟನೇ ತಾರೀಕು ಬಿಹಾರದಲ್ಲಿ ನಡೆಯುವಂತಹ ಒಂದು ರಾಜಕೀಯದ ಒಂದು ಬೃಹತ್ ರ್ಯಾಲಿ ಕಾರ್ಯಕ್ರಮದಲ್ಲಿ ಪ್ರಧಾನಿಯವರು ಪಾಲ್ಗೊಳ್ತಾ ಇದ್ದಾರೆ. ಆ ಒಂದು ಸಮಾರಂಭದಲ್ಲಿ ಇದ್ರ ಬಗ್ಗೆ ಅಧಿಕೃತವಾಗಿ ಘೋಷಣೆ ಮಾಡ್ತಾರೆ. ಘೋಷಣೆಯಾದ ಕೆಲವೇ ದಿನಗಳಲ್ಲಿ ನಿಮ್ಮ ಅಕೌಂಟ್ಗೆ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಯಾವ ಆಧಾರದ ಮೇಲೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಹಿಂದಿನ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ನಿಮಗೆ ಬಂದಾಗಲೂ ಕೂಡ ಅದನ್ನು ಪ್ರಧಾನಿಯವರು ಅನೌನ್ಸ್ ಮಾಡಿದಾಗ ಇದೇ ತರಹದ ಕೆಲವೊಂದು ರಾಜಕೀಯ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡಿದ್ದರು. ಆ ಒಂದು ಸಭೆಯಲ್ಲಿ ಮಾತನಾಡುವಾಗ ಅದೇ ಸಂದರ್ಭದಲ್ಲಿ ಈ ಒಂದು ಪಿಎಂ ಕಿಸಾನ್ ಯೋಜನೆಯ ಹಣವನ್ನು ಅಧಿಕೃತವಾಗಿ ಅನೌನ್ಸ್ ಮಾಡಿದರು, ಘೋಷಣೆ ಮಾಡಿದರು. ಹಾಗಾಗಿ ಈ ಇಪ್ಪತ್ತನೇ ಕಂತಿನ ಹಣ ಕೂಡ ಅದೇ ರೀತಿ ಘೋಷಣೆ ಆಗುವ ಸಾಧ್ಯತೆ ಇದೆ. ಅದಕ್ಕೋಸ್ಕರನೇ ಈ ಒಂದು ಜುಲೈನಲ್ಲಿ ನಡೆಯೋ ಕಾರ್ಯಕ್ರಮದಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಲಿಕ್ಕೋಸ್ಕರ ಜೂನ್ ತಿಂಗಳಲ್ಲಿ ಇದನ್ನು ಅನೌನ್ಸ್ ಮಾಡಿಲ್ಲ. ಹಾಗಾಗಿ ಒಂದು ತಿಂಗಳು ಪೆಂಡಿಂಗ್ ಆಗಿ ಇಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸ್ನೇಹಿತರೆ, ಏನೇ ಆದ್ರೂ ಕೂಡ ಯಾವುದೇ ಕಾರಣಕ್ಕೂ ರೈತರಿಗೆ ಬರಬೇಕಾಗಿರುವಂಥ ಹಣ ಯಾವುದೇ ಕಾರಣಕ್ಕೂ ಕೈ ತಪ್ಪಿ ಹೋಗೋದಿಲ್ಲ, ಬಂದೇ ಬರುತ್ತೆ. ಆದರೆ ಆ ಹಣ ನಿಮಗೆ ಬರಬೇಕಂದ್ರೆ ನೀವು ಕೆಲವೊಂದಷ್ಟು ನಿಮ್ಮ ತಪ್ಪುಗಳೇನಾದರೂ ಇದ್ದರೆ ಅದನ್ನು ತಿದ್ಕೋಬೇಕಾಗುತ್ತೆ, ಅದನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಅದು ಏನು ಅಂತ ಹೇಳ್ತೀನಿ, ಒಂದೊಂದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮತ್ತೆ ಇನ್ನೂ ಒಂದು ಪ್ರಮುಖ ಕಾರಣ ಲೇಟ್ ಆಗೋದಕ್ಕೆ ಇನ್ನೊಂದು ಪ್ರಮುಖ ಕಾರಣ ಏನಿರ್ಬೋದು ಅಂದರೆ, ಅದು ರೈತರಿಗೆ ಅನುಕೂಲ ಆಗಲಿ ಅನ್ನುವಂಥ ಕಾರಣನೇ ಇದ್ರೂ ಇರ್ಬೋದು. ಏಕೆಂದರೆ ಈ ಸಲ ಕರ್ನಾಟಕದಲ್ಲಿ ಸುಮಾರು ಏಳು ಲಕ್ಷಕ್ಕೂ ಅಧಿಕ ರೈತರನ್ನು ಅನರ್ಹರು ಅಂತ ಮಾಡಿ ತೆಗೆದುಹಾಕಿದ್ದಾರೆ. ಹಾಗಾಗಿ ಯಾರು ಅರ್ಹರಾಗಿರ್ತಾರೋ ಅಂಥವರು ತಮ್ಮ ದಾಖಲೆಗಳನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಮತ್ತು e -kyc ಮಾಡಿಸ್ಕೊಳ್ಳೋದಕ್ಕೆ ಒಂದು ಸಮಯಾವಕಾಶ ಅನ್ನೋದು ಬೇಕಾಗುತ್ತೆ. ಆ ಒಂದು ಅವಕಾಶವನ್ನು ಕಲ್ಪಿಸುವುದಕ್ಕಾಗಿಯೂ ಕೂಡ ಈ ಒಂದು ಜೂನ್ ತಿಂಗಳಲ್ಲಿ ಬಿಡುಗಡೆ ಬೇಕು ಆಗಬೇಕಾಗಿದ್ದಂಥ ಹಣನ ಜುಲೈ ತಿಂಗಳಿಗೆ ಮುಂದೂಡಿರಲೂಬಹುದು. ಈ ಎರಡು ಮೂರು ಕಾರಣಗಳಿಂದ ಕೂಡ ಒಂದು ತಿಂಗಳು ನಿಧಾನ ಆಗಿರ್ಬೋದು. ಏನೇ ಆದರೂ ಕೂಡ ಆಗೋದಿಲ್ಲ, ಒಳ್ಳೆಯದಕ್ಕೆ ಅಂದ್ಕೊಂಡು ನಾವು ಯಾವೆಲ್ಲ ದಾಖಲಾತಿಗಳನ್ನ ಸರಿಪಡಿಸ್ಕೋಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಗಮನ ಕೊಡೋಣ. ಅದನ್ನು ಸರಿ ಮಾಡಿಕೊಂಡ್ರೆ ಮಾತ್ರ ನಮ್ಮ ಪಾಲಿನ ಹಣವನ್ನು ನಾವು ಪಡ್ಕೋಬೋದು. ಸ್ನೇಹಿತರೆ, ನೀವು ಇಪ್ಪತ್ತನೇ ಕಂತಿನ ಹಣವನ್ನು ತಗೋಬೇಕಂದ್ರೆ ಮುಖ್ಯವಾಗಿ ಮಾಡಬೇಕಾಗಿರುವಂಥ ಮೊದಲನೇ ಕೆಲಸ ಅಂದರೆ ನೀವು ಇ ಕೆ ವೈ ಸಿಯನ್ನು ಪೂರ್ಣಗೊಳಿಸಿರಬೇಕು. ಅದನ್ನು ಮೂರು ವಿಧಾನಗಳಲ್ಲಿ ಪೂರ್ಣಗೊಳಿಸ್ಬೋದು. ಅದು ನಿಮಗೆ ಗೊತ್ತಿದ್ದರೆ ನೀವು ನಿಮ್ಮ ಮೊಬೈಲ್ನಲ್ಲೇ ಮಾಡ್ಕೋಬಹುದು. ಅಕಸ್ಮಾತ್ ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗಿಲ್ಲ, ಏನಾದರೂ ಮಾಡೋಕ್ಕೋಗಿ ಮತ್ತೊಂದು ಮಿಸ್ಟೇಕ್ ಆದರೆ ಅಂತ ಅನಿಸಿದರೆ ನೀವು ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳಿಗೆ ಅಥವಾ ಯಾವುದೇ ಸಿ ಎಸ್ ಸಿ ಕೇಂದ್ರಗಳಿಗೆ ಹೋಗಿ ಅಲ್ಲಿ ಅದನ್ನು ಸರಿ ಮಾಡ್ಕೋಬಹುದು. ನೀವೇನಾದರೂ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡಿಲ್ಲ ಅಂತಂದರೆ ನಿಮಗೆ ಯಾವುದೇ ಕಂತು ಕೂಡ ಜಮೆ ಆಗೋದಿಲ್ಲ. ಮತ್ತು ಬ್ಯಾಂಕ್ ಖಾತೆಯೊಂದಿಗೆ ಆಧಾರ್ ಲಿಂಕ್ ಮಾಡಿರುವುದನ್ನು ಖಚಿತಪಡಿಸ್ಕೋಬೇಕು. ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಇಲ್ವೋ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಅಕಸ್ಮಾತ್ ಅದೇನಾದರೂ ಹೊಂದಾಣಿಕೆ ಆಗಿರಲಿಲ್ಲ ಅಂತಂದರೆ, ಲಿಂಕ್ ಆಗಿರಲಿಲ್ಲ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ದುಡ್ಡು ಬರೋದಿಲ್ಲ. ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಮತ್ತು ಬ್ಯಾಂಕ್ ವಿವರಗಳನ್ನ ನೀವು ಪರಿಶೀಲನೆ ಮಾಡ್ಕೋಬೇಕು. ನೀವೇನಾದರೂ ನಿಮ್ಮ ಅಕೌಂಟ್ ಡೀಟೇಲ್ಸ್ ಕೊಡಬೇಕಾದ್ರೆ I F S C code ಅಥವಾ ಅಕೌಂಟ್ ನಂಬರ್ ಏನಾದರೂ ಕೂಡ ಯಾವುದಾದ್ರು ಒಂದು ನಂಬರನ್ನು ತಪ್ಪಾಗಿ ಕೊಟ್ಟಿದ್ರು ಕೂಡ ನಿಮ್ಮ ದುಡ್ಡಿಗೆ ಅಮೌಂಟು ಟ್ರಾನ್ಸ್ಫರ್ ಆಗೋದಿಲ್ಲ. ಯಾಕೆಂದರೆ ತಪ್ಪು ವಿವರಗಳಿದ್ರೆ ಯಾವುದೇ ಕಾರಣಕ್ಕೂ ದುಡ್ಡು ಡಿ ಬಿ ಟಿ ಮುಖಾಂತರ ಟ್ರಾನ್ಸ್ಫರ್ ಆಗೋದಿಲ್ಲ. ಅದನ್ನು ಖಚಿತ ಮಾಡ್ಕೊಳ್ಳಿ. ಮತ್ತೊಮ್ಮೆ ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಭೂಮಿಯ ದಾಖಲೆಗಳನ್ನ ನೀವು ಕರೆಕ್ಟಾಗಿ ಚೆಕ್ ಮಾಡ್ಕೋಬೇಕು. ಅದರಲ್ಲೂ ಕೂಡ ಏನಾದರೂ ತಪ್ಪಾಗಿದ್ದರೆ ಅದನ್ನು ಸರಿ ಮಾಡಿಕೊಂಡು ತಿದ್ದುಪಡಿ ಮಾಡಿಕೊಂಡು ನೀವು ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ಅದಕ್ಕೂ ಮೊದಲು ನೀವು ನಿಮ್ಮ ಫಲಾನುಭವಿಯ ಸ್ಥಿತಿಯನ್ನು ಪರಿಶೀಲನೆ ಮಾಡ್ಕೋಬೇಕು. ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅನ್ನೋದನ್ನು ಮೊದಲು ಚೆಕ್ ಮಾಡ್ಕೋಬೇಕು. ಅಲ್ಲಿ ನಿಮ್ಮ ಹೆಸರು ಇದ್ದರೆ ಆವಾಗ ನೀವು ಈ ಇ ಕೆ ವೈ ಸಿಯನ್ನು ಚೆಕ್ ಮಾಡ್ಕೋಬೇಕು. ಮತ್ತು ದಾಖಲೆಗಳೆಲ್ಲ ಸರಿಯಾಗಿದೆಯಾ ಇಲ್ವೋ ಅಂತ ಚೆಕ್ ಮಾಡ್ಕೋಬೇಕು. ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರೇ ಇಲ್ಲ ಅಂದರೆ ಯಾವ ಕಾರಣಕ್ಕೆ ಕೈ ಬಿಟ್ಟು ಹೋಗಿದೆ ಅಂತ ಚೆಕ್ ಮಾಡ್ಕೋಬೇಕು. ಯಾಕೆಂದರೆ ಈಗ ಸುಮಾರು ರೈತರುಗಳ ಹೆಸರನ್ನ ಈ ವರ್ಷದ ಕೈ ಬಿಟ್ಟಿದ್ದಾರೆ. ಅದಕ್ಕೆ ಸುಮಾರಷ್ಟು ಕಾರಣಗಳಿದೆ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ನೀವು ಕೆ ವೈ ಸಿನ ಯಾವ ರೀತಿ ಅಪ್ಡೇಟ್ ಮಾಡ್ಕೋಬೇಕು, ಮಾಡ್ಕೊಂಡಿಲ್ಲ ನಿಮ್ಗೆ ಯಾಕೆ ದುಡ್ಡು ಬರಲ್ಲ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇನ್ನು ಮೊಬೈಲ್ ನಂಬರನ್ನು ನೀವು ಅಪ್ಡೇಟ್ ಮಾಡಬೇಕಾಗುತ್ತೆ. ನೀವು ಆಧಾರ್ ಕಾರ್ಡ್ಗೆ ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಮತ್ತು ಪಿ ಎಂ ಕಿಸಾನ್ ಯೋಜನೆಗೆ ಮೂರು ಕಡೆ ಒಂದೇ ಮೊಬೈಲ್ ನಂಬರ್ನ ಕೊಟ್ಟಿದ್ದರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ನೀವೇನಾದ್ರು ಮೊಬೈಲ್ ನಂಬರ್ನ ಕಳ್ಕೊಂಡಿದ್ರೆ ಅಥವಾ ಬೇರೆ ಬೇರೆ ನಂಬರ್ಗಳನ್ನ ಕೊಟ್ಟಿದ್ರು ಪ್ರಾಬ್ಲಮ್ ಆಗೋ ಸಾಧ್ಯತೆ ಇರುತ್ತೆ. ಮೊಬೈಲ್ ನಂಬರ್ನ ಕಳ್ಕೊಂಡಿದ್ರೆ ನೀವು ಹೊಸ ನಂಬರ್ನ ಮೂರು ಕಡೆಯೂ ಕೂಡ ಅಪ್ಡೇಟ್ ಮಾಡಿಸೋದು ತುಂಬ ಮುಖ್ಯ. ಯಾಕೆಂದರೆ ಇದಕ್ಕೆ ಒ ಟಿ ಪಿಗಳು ಬರ್ತಾ ಇರುತ್ತೆ. ಒ ಟಿ ಪಿ ಇಲ್ಲ ಅಂದರೆ ಯಾವುದೇ ಕೆಲಸನೂ ಕೂಡ ನೀವು ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಹಣನ ತಗೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಮತ್ತೊಂದು ಪ್ರಮುಖವಾದ ಮಾಹಿತಿ ಏನಂದರೆ ಸ್ನೇಹಿತರೆ, ಈ ತಿಂಗಳು ನಿಮಗೆ ಹಣ ಬರೋದು ನಿಧಾನ ಆಗಿರೋದ್ರಿಂದ ನಿಮಗೆ ಒಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ನಿಮ್ಗಿನ್ನೂ ಸಮಯ ಇದೆ. ನಿಮ್ಮ ತಪ್ಪುಗಳೇನಾದರೂ ಇದ್ದರೆ, ನಿಮ್ಮ ದಾಖಲೆಗಳಲ್ಲಿ ತಪ್ಪುಗಳಿದ್ರೆ ತಿದ್ದುಕೊಳ್ಳೋದಕ್ಕೆ ಸಮಯ ಇದೆ. ಆದಷ್ಟು ಬೇಗನೆ ನೀವು ನಿಮ್ಮ ದಾಖಲೆಯಲ್ಲಿನ ದೋಷಗಳನ್ನ ಸರಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಅಮೌಂಟು ಬರೋದಕ್ಕೆ ಸ್ಟಾರ್ಟ್ ಆದರೆ, ಅಂದರೆ ಅನೌನ್ಸ್ ಮಾಡಿ ದುಡ್ಡನ್ನು ನಿಮ್ಮ ಅಕೌಂಟ್ಗಳಿಗೆ ಹಾಕೋದಕ್ಕೆ ಶುರು ಮಾಡಿದ್ಮೇಲೆ, ಆ ಪ್ರಕ್ರಿಯೆ ಶುರು ಮಾಡಿದ್ಮೇಲೆ ನೀವೇನಾದರೂ ಕೂಡ ವಿಳಾಸದ ಬದಲಾವಣೆ ಆಗಲಿ, ಹೆಸರು ತಿದ್ದುಪಡಿಯಾಗಲಿ, ಬೇರೆ ಯಾವುದೇ ರೀತಿಯ ತಿದ್ದುಪಡಿಗಳನ್ನ ಕೂಡ ನೀವು ಸರಿ ಮಾಡೋದಕ್ಕೆ ಹೋದರೆ ಆ ಸಮಯದಲ್ಲಿ ನಿಮಗೆ ಹಣ ಬರದೇ ಇರೋವಂಥ ಸಾಧ್ಯತೆಗಳೇ ಜಾಸ್ತಿ. ಹಾಗಾಗಿ ಈ ಕಂತಿನ ಹಣ ನಿಮಗೆ ಕೈ ತಪ್ಪಿ ಹೋಗ್ಬೋದು, ಮುಂದಿನ ಕಂತಿನ ಹಣ ಬರಬಹುದು. ಆದರೆ ಈ ಕಂತನ್ನ ನೀವು ಮಿಸ್ ಮಾಡ್ಕೋಬಾರ್ದು. ಅಂದರೆ ಈ ಕಂತಿನ ಹಣ ನಿಮ್ಮ ಅಕೌಂಟಿಗೆ ಡಿ ಬಿ ಟಿ ಮುಖಾಂತರ ಜಮೆ ಆಗೋದಕ್ಕೆ ಶುರುವಾಗೋದಕ್ಕಿಂತ ಮೊದಲೇ ನೀವು ಈ ಒಂದು ಪ್ರೊಸೆಸ್ ಏನಿದೆ, ಈ ಎಲ್ಲ ದಾಖಲೆಗಳನ್ನ ಚೆಕ್ ಮಾಡಿ ಅಪ್ಲೋಡ್ ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು. ಆವಾಗ ನಿಮಗೆ ಈ ಕಂತಿನ ಹಣ ನಿಮ್ಮ ಕೈ ಬಿಟ್ಟು ಹೋಗೋದಿಲ್ಲ, ಸೊ ನಿಮಗೆ ಬಂದೇ ಬರುತ್ತೆ. ಆಮೇಲೆ ನೀವು ನಿಮ್ಮ ಒ ಟಿ ಪಿಯ ಆಧಾರದ ಮೇಲೆ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡ್ಕೋಬೋದು. ಮತ್ತು ಬಯೋಮೆಟ್ರಿಕ್ ಮುಖಾಂತರ ಕೂಡ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡ್ಬೋದು. ಹಾಗೆ ನಿಮ್ಮ ಮುಖದ ದೃಢೀಕರಣ ಅಂದರೆ ನಿಮ್ಮ ಫೇಸ್ ಸ್ಕ್ಯಾನ್ ಮಾಡೋ ಮುಖಾಂತರ ಕೂಡ ನೀವು ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡ್ಬೋದು. ಈ ಮೂರು ವಿಧಾನಗಳಲ್ಲಿ ಕೂಡ ನೀವು ನಿಮ್ಮ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡ್ಬೋದು. ನಿಮಗೆ ಗೊತ್ತಾಗಿಲ್ಲ ಅಂದರೆ ಗೊತ್ತಿರೋರ ಕಡೆಯಿಂದ ಮಾಡಿಸಿ, ಅಥವಾ ಯಾವುದೇ ಸೈಬರ್ ಸೆಂಟ್ರಿಗೆ ಹೋಗಿ ಅಲ್ಲಿಂದ ಇದನ್ನು ಮಾಡಿಸಿ. ಈ ಹಣ ನಿಮ್ಮ ಕೈ ತಪ್ಪಿ ಹೋಗದಂತೆ ನೋಡ್ಕೊಳ್ಳಿ ಅನ್ನೋದು ರೈತರಲ್ಲಿ ನನ್ನ ಒಂದು ಮನವಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಏಕೆಂದರೆ ಈ ಥರದ ಮಾಹಿತಿಗಳು ತುಂಬ ಜನಕ್ಕೆ ಉಪಯುಕ್ತ ಆಗುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ಈ ವಿಡಿಯೋನ ಹೆಚ್ಚು ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಇಂಥದ್ದೇ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಈ ವಿಡಿಯೋನ ತಪ್ಪದೇ ನೋಡ್ತಾ ಇರಿ. ಎಲ್ರಿಗೂ ಕೂಡ ಧನ್ಯವಾದಗಳು.